ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ಮಾಜಿ ಶಾಸಕ ಮಹದೇವಪ್ಪ ಯಾದವಾಡ್ ಅವರಿಂದ ಭರ್ಜರಿ ಪ್ರಚಾರ. ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಚುನಾವಣೆ ಹಿನ್ನೆಲೆ ಇಂದು ಮಾಜಿ ಶಾಸಕ ಮಹದೇವಪ್ಪ ಯಾದವಾಡ್ ಭರ್ಜರಿ ಪ್ರಚಾರವನ್ನು ನಡೆಸಿದರು. ಹಲಗತ್ತಿ ಹಾಗೂ ಮುದೇನೂರು ಗ್ರಾಮಕ್ಕೆ ತೆರಳಿ ಷೇರುದಾರರ ಮತಯಾಚನೆಯನ್ನ ಮಾಡಿದರು. ಈ ಬಾರಿ ರಾಮದುರ್ಗದ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಚುನಾವಣೆಯಲ್ಲಿ ಮಹದೇವಪ್ಪ ಯಾದವಾಡ್ ಪೆನಾಲ್ಗೆ ಬೆಂಬಲಿಸುವಂತೆ ಕೋರಿದರು. ಅಲ್ಲದೆ ಅವರು ಮಾಡಿದಂತಹ ಸಾಧನೆಗಳನ್ನು ಷೇರುದಾರರಿಗೆ ಮನವರಿಕೆ ಮಾಡಿದರು. ಸಕ್ಕರೆ ವಿತರಣೆ ಸೇರಿದಂತೆ ಕಾರ್ಖಾನೆಯನ್ನು ಲಾಭದಾಯಕವಾಗಿ ನಡೆಸಿದ್ದೇವೆ, ಹೀಗಾಗಿ ನಮ್ಮ ಅಭಿವೃದ್ಧಿ ಕೆಲಸಗಳನ್ನು ನೋಡಿ ನಮಗೆ ಮತ ನೀಡಿ ನಮ್ಮ ಪೆನಾಲನ್ನು ಬೆಂಬಲಿಸಿ ಎಂದು ಮತಯಾಚನೆ ನಡೆಸಿದರು. ಈ ವೇಳೆ ಶಿವಾನಂದ ಮುಷ್ಟಿಗೇರಿ, ಬಸಣ್ಣ ತುಪ್ಪದ್, ಬಿ ಎಸ್ ಬೆಳವಣಿಗಿ, ಸುರೇಶ್ ಡುಳ್ಳೋಳಿ, ಬಾಲಪ್ಪ ವಡ್ಕನ್ನವರ್, ಎಂಎಂ ಆತಾರ್ ಸೇರಿದಂತೆ ಗ್ರಾಮಸ್ಥರು ಹಾಗೂ ಷೇರುದಾರರು ಈ ವೇಳೆ ಉಪಸ್ಥಿತರಿದ್ದರು. ನಡೀತಾ ಇದೆ, ಏನು ಹೇಳ್ತೀರಿ?
ಹ್ಞೂ ಈ ಬಾರಿ ಧನಲಕ್ಷ್ಮಿ ಚುನಾವಣೆಯಲ್ಲಿ ಯಾದವಾಡದವ್ರ ಪೆನಾಲ್ಗೆ ನಾವು ಬೆಂಬಲ ಕೊಡ್ತೀವಿ. ಯಾಕೆ ಕೊಡ್ತೀವಿ ಅಂತಂದ್ರೆ, ಅವ್ರು ಹದಿನೈದು ವರ್ಷ ಅಧ್ಯಕ್ಷತೆಯಲ್ಲಿ ನಮ್ಮ ಫ್ಯಾಕ್ಟ್ರಿ ಸಾಲ ಮುಕ್ತ ಮಾಡಿ ಮತ್ತು ಸಾಲ ಮುಕ್ತ ಮಾಡ್ಕಾರ ಪ್ರತಿ ಷೇರುದಾರಿಗೆ ಒಂದು ಕ್ವಿಂಟೋಲ್ ಸಕ್ರೆ ಕೊಟ್ಟಿದ್ದು ಅಂತಂದ್ರೆ ನಮ್ಮ ರಾಜ್ಯದಾಗ ಒಂದನೇ ನಂಬರ, ದೇಶದಲ್ಲಿ ಎರಡನೇ ನಂಬರ್ ಇದು.
ಹ್ಞೂ
ಯಾ ಎಂಥ ಸಾಹುಕಾರರು ಇದ್ದರೂ ಯಾರೂ ಕೊಟ್ಟಿಲ್ಲ. ಮತ್ತು ನಂತರ ಈ ವರ್ಷ ಇಲೆಕ್ಷನ ತೋರ್ಸಾಕೈತೆ ಅಂತೇಳಿ ಎಲ್ಲರೂ ಮಾತಾಡ್ತಾರೆ. ಇಲೆಕ್ಷನ್ ತೋರ್ಸ ಆಯ್ತು ಅಂದ್ರೆ ಮುಂದೆ ನಮಗೆ ಅದು ಗಂಡಾಂತರ ಐತೆ ಅಂತೇಳಿ ತಿಳ್ಕೊಬೇಕು. ಯಾಕಂದ್ರೆ ನಾವು ಮಗ್ಗಲು ಮುಧೋಳ ತಾಲೂಕ್ನಾಗ ನೋಡಿವು, ಎಮ್ ಎಲ್ ಎ ಎಲೆಕ್ಷನ್ ಹಾಕಿದ್ದಲ್ಲ, ಆ ಲೆವೆಲ ರನ್ ಫ್ಯಾಕ್ಟ್ರಿ ಹಾಕಿತ್ತು. ಈಗ ಏನಾಗೈತೆ, ಅದು ಬಂದ್ ಆಗ್ಬಿಟ್ಟೈತಿ. ಆ ಪರಿಸ್ಥಿತಿ ನಮ್ಮ ತಾಲೂಕಿಂದ ಬರಬಾರ್ದು. ಅದಕ್ಕೆ ಎಲ್ಲ ನಮ್ಮ ಶೇರು ಧನಲಕ್ಷ್ಮಿ ಷೇರುದಾರರಿಗೆ ಯಾದವಾಡ ಮಾದೇವಪ್ಪ ಯಾದವಾಡ ಇವರ ಪೆನಲ್ಗೆ ಮತದಾನ ಕೊಟ್ಟು ಅವ್ರನ್ನ ಮುಂದುವರ್ಸ್ಬೇಕಂತೇಳಿ ಎಲ್ಲ ಮತದಾರರಲ್ಲಿ ವಿನಂತಿಯಿಂದ ಕೇಳ್ಕೊಳ್ತೇನೆ.
ತಮ್ಮ ಹೆಸರು ಸರ್?
ಬಸಲಿಂಗಪ್ಪ ಪಾಂಡಪ್ಪ ಹರಗುಟ್ಗಿ, ಸಾಕಿನ್ ಮುದೇನವರು.
ಎಸ್.